Madam, sari craze ಇದೆಯಾ ನಿಮಗೆ?
ತುಂಬ.
ತುಂಬಾ ಇದೆಯಾ? ಎಷ್ಟು ಕಲೆಕ್ಷನ್ ಮಾಡಿ, ಯಾವ್ಯಾವ ಟೈಪ್ ಸ್ಯಾರೀಸ್?
ಕಾಟನ್ ನನಗೆ ತುಂಬ ಇಷ್ಟ, ಈ ಥರ ಇಷ್ಟ. ಇದು ನನಗೆ ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಲೇಡಿ ನನಗೆ ಇದನ್ನು ಕಳಿಸಿದ್ದಾರೆ. ಇದು ಮತ್ತು ಇನ್ನೊಂದು ಬ್ಲ್ಯಾಕ್ ಸ್ಯಾರಿ ತುಂಬ ಅಂದರೆ ತುಂಬ ಚೆನ್ನಾಗಿ ಇದೆ ಅವ್ರ ಹತ್ರ ಮೆಟೀರಿಯಲ್ಸ್. ಆಕೆ ತುಂಬ ಇಷ್ಟಪಟ್ಟು, ಮ್ಯಾಮ್ ನಾನು ನಿಮ್ಗೆ ಎರಡು ಸೀರೆ ಕಳಿಸ್ತೀನಿ, ನನಗೊಂದೆರಡು ವೀಡಿಯೋ ಮಾಡಿ ಕಳಿಸಿ ಅಂತ ಕಳಿಸಿದ್ದು. ಆ ಥರ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ಕಳಿಸಿದ್ದಾರೆ ನನಗೆ. ಕಾಟನ್ ಸೀರೆ ಕಳಿಸಿದ್ದಾರೆ, ಸಿಲ್ಕ್ ಸ್ಯಾರೀಸ್ ಕಳಿಸಿದ್ದಾರೆ, ನೀವು ಹಾಕೊಂಡಿರೋ ಥರ ಸೀರೆನ ಕಳಿಸಿದ್ದಾರೆ. ಆಮೇಲೆ ಈ ಹುಡುಗಿ ಕಳಿಸಿದಾಳೆ ಎರಡು ಸೀರೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಟೀರಿಯಲ್. ಹಾಗೆ ನಾನೇನು ಮಾಡ್ತೀನಿ, ಕ್ಯಾರೆಕ್ಟ್ರಿಗೆ ಬೇಕಾಗಿರುವಂಥ ಸೀರೆಗಳನ್ನ ಕಲೆಕ್ಟ್ ಮಾಡ್ತಾ ಇರ್ತೀನಿ ಮಾರ್ಕೆಟ್ಗೆ ಹೋದಾಗ ಇಲ್ಲ ಚಿಕ್ಕಪೇಟೆಗೆ ಹೋದಾಗ ಈ ಥರ. ಆಮೇಲೆ ಜಾಸ್ತಿ ಫ್ಯಾನ್ ಪೇಜವ್ರು ನನಗೆ ಸಿಕ್ಕಾಪಟ್ಟೆ ಸೀರೆಗಳನ್ನ ಕಳಿಸಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ. ಎಲ್ಲ ನನ್ನ ಇನ್ಸ್ಟಾಗ್ರಾಮ್ ಫ್ಯಾನ್ ಪೇಜು ಅಥವಾ ಆಮೇಲೆ ನನ್ನ ಇನ್ಸ್ಟಾಗ್ರಾಮಲ್ಲಿ ನನ್ನನ್ನು ಫಾಲೋ ಮಾಡಿ ನನಗೆ ಸೀರೆಗಳನ್ನ ಕಳಿಸಿರೋ ಎಲ್ಲರಿಗೂ thank you so much ಹೇಳ್ಬೇಕು. Because ತುಂಬ ಸೀರೆಗಳನ್ನ ಕಳಿಸಿದ್ದಾರೆ ಅವರೇ. ನಾನು ದುಡ್ಡು ಕೊಟ್ಟು ತೊಗೊಂಡಿದ್ದು ಒಂದು 10-15 ಸೀರೆ ಇರ್ಬೋದು, ಇನ್ನು ಮಿಕ್ಕಿದೆಲ್ಲ ಫ್ಯಾನ್ ಪೇಜ್ ಅವರೇ ಕಳಿಸಿರೋದು.
ಎಲ್ಲ ಫ್ಯಾನ್ ಪೇಜ್.
ಫ್ಯಾನು ಮತ್ತು ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಇರೋರೆಲ್ಲ ಕಳಿಸಿದ್ದಾರೆ. ಕಾಟನ್ ನನಗೆ ತುಂಬ ಇಷ್ಟ, ಸಿಲ್ಕ್ ಓಕೆ ಓಕೆ, ಈ ಥರ ಲೈಟ್ ವೈಟ್ ಸೀರೆಗಳು ನಂಗೆ ತುಂಬ ಇಷ್ಟ.
ಮ್ಯಾಮ್, ನಿಮ್ಮ ರೋಲ್ ಮಾಡೆಲ್ ಯಾರು?
ರೋಲ್ ಮಾಡೆಲ್ ತುಂಬ ಜನ ಇದ್ದಾರೆ. ಆ್ಯಕ್ಚುಲಿ ನನ್ನ ಅಭಿಮಾನಿಗಳೇ ಪಾಪ, ಅವರೇ ನನ್ನನ್ನು ಈ ಮಟ್ಟಕ್ಕೆ ಬೆಳೆಸಿರೋಕೆ. ಇದು ರೋಲ್ ಮಾಡೆಲ್ ಅಂದರೆ ನನ್ನನ್ನು ಸಾಕಿರೋ ಸ್ವಾಮೀಜಿ, ಶ್ರೀ ಪಂಡಿತಾರಾಧ್ಯ ಸ್ವಾಮೀಜಿ, ಮತ್ತು ವಿನಯ ಪ್ರಸಾದಮ್ಮ, ಆಮೇಲೆ ಸುಚೇಂದ್ರ ಪ್ರಸಾದ್ ಅವರು, ಇವರೆಲ್ಲ ನನಗೆ ಒಂದು ಸ್ವಲ್ಪ ರೋಲ್ ಮಾಡೆಲ್ ಥರ ನಾನು ಫೀಲ್ ಮಾಡ್ತೀನಿ. ಯಾಕೆಂದರೆ ತುಂಬ ಕಲ್ತಿದ್ದೀನಿ, ಬದುಕು ತುಂಬ ಈಸಿ ಅನ್ನಿಸ್ತಿದೆ ಅವ್ರನ್ನ ಫಾಲೋ ಮಾಡೋಕ್ಕೆ ಶುರು ಮಾಡಿದ್ಮೇಲೆ. ಒಳ್ಳೆ ಫ್ರೆಂಡ್ಸ್ ಇದ್ದಾರೆ, ತುಂಬ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ. ರಾಜು ವೈವಿಧ್ಯ, ಪರಮೇಶ, ಶಿವು, ನವೀನ್, ಮಹೀನ್, ಆಮೇಲೆ ವಿಯಾನ್, ಸುವೇದ್, ಸೌಮ್ಯ, ನಿರ್ಮಲಾ, ಆಶಾ, ಅರುಣ, ನನ್ನ ತಮ್ಮಂದ್ರಿದ್ದಾರೆ. ಅಂದರೆ ನನಗೆಲ್ಲ ದೇವ್ರು ಕೊಟ್ಟ ತಮ್ಮಂದ್ರು, ಅಕ್ಕಂದ್ರು, ಅಣ್ಣಂದ್ರೆಲ್ಲ ಇದ್ದಾರೆ. ಸೋಮು, ಸಂಜು, ಆಮೇಲೆ ಶೀತಲ್, PC Santosh, ಅವರೆಲ್ಲ ಧಾರವಾಡ ಟೀಮ್ ನಂದು. ಅವರೆಲ್ಲ ಸಚಿನ್ ಅಂತ, ಅವರೊಂದು ಫ್ಯಾಮಿಲಿನೇ ನನಗೊಂದು ಯಾವಾಗಲೂ ಫ್ಯಾಮಿಲಿ. ನನಗೇನೇ ಇದ್ರೂ ಅವರು ನನಗೆಲ್ಲ ಒಂದು ಸ್ವಲ್ಪ ಅಂದರೆ ನನಗೆ ಒಂದು ನನ್ನ ಜೊತೇಲಿರೋರಲ್ಲಿ ಕೆಲವೊಬ್ರು ನನಗೆ ರೋಲ್ ಮಾಡೆಲ್ಸ್ ಥರ ಇದ್ದಾರೆ. So I am very happy.